ಹುಬ್ಬಳ್ಳಿಯಲ್ಲಿ ಕರಸೇವಕರ ಮೇಲೆ 31 ವರ್ಷದ ಹಿಂದಿನ ಕೇಸ್ಗಳನ್ನು ರೀ ಓಪನ್ ಮಾಡಿ ಬಂಧನ ಮಾಡಿರುವುದನ್ನು ಖಂಡಿಸಿ ಇಂದು ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂಬ ಫಲಕ ಹಿಡಿದು ಪ್ರತಿಭಟನಾಕಾರರು ಎಸ್ಪಿ ಕಚೇರಿಗೆ ತೆರಳಿದ್ದಾರೆ. ಬಂಧನ ಮಾಡೋದು ಸರಿಯಿಲ್ಲ, ಎಸ್ಪಿ ಕಚೇರಿಗೆ ನುಗ್ಗುವುದಾಗಿ ಮಾಜಿ ಸಚಿವ ಈಶ್ವರಪ್ಪ ಎಸ್ಪಿ ಕಚೇರಿಯ ಮುಂದೆ ಗುಟರ್ ಹಾಕಿದ್ದಾರೆ. ಸ್ಥಳದಲ್ಲಿಯೇ ಶಾಸಕ ಚೆನ್ನಬಸಪ್ಪ ರಾಮ್ ಕಹೋ ರಾಮ್ ಕಹೋ ರಾಮ್ ಮಂದಿರ ವಹಿ ಬನೇಲೆಂಗೆ ಎಂಬ ಭಜನೆಯನ್ನು ಆರಂಭಿಸಿದ್ದು ಬಿಜೆಪಿಯ ವಿನೂತನ ಪ್ರತಿಭಟನೆಗೆ ಸಾಕ್ಷಿಯಾಗಿದೆ. ಎಸ್ಪಿ ಕಚೇರಿಯ ಒಳಗೆ ನಾನು ಕರಸೇವಕ ಎಂಬ ಪ್ಲಕಾರ್ಡ್ ಹಿಡಿದು ಬಂದ ಮಾಜಿ ಸಚಿವ ಈಶ್ವರಪ್ಪನವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆದರೆ ಶಾಸಕ ಚೆನ್ನಬಸಪ್ಪ, ಬಿಜೆಪಿಯ ಮುಖಂಡ ಭಾನುಪ್ರಕಾಶ್, ಗಿರೀಶ್ ಪಾಟೀಲ್, ವಿನ್ಟೆಂಟ್ ರೋಡ್ರಿಗೋ, ಹರಿಕೃಷ್ಣ ಈಶ್ವರಪ್ಪ ಬಂಧನವನ್ನು ವಿರೋಧಿಸಿ ಎಸ್ಪಿ ಕಚೇರಿಯ ಮುಂದೆ ಭಜನೆ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ಅರೆಸ್ಟ್ಗೆ ಸ್ಪಷ್ಟನೆ ನೀಡುವಂತೆ ಆಗ್ರಹಿಸಿದರು. ಎಸ್ಪಿ ಕಚೇರಿ ಮುಂದೆ ಈಶ್ವರಪ್ಪನವರು ಬಂಧಿಸಿರುವುದಕ್ಕೆ ಭಜನೆ ಮಾಡುತ್ತಿದ್ದ ಬಿಜೆಪಿ ಶಾಸಕರನ್ನು ಮತ್ತು ಮಾಜಿ ಶಾಸಕ ಭಾನುಪ್ರಕಾಶ್, ಚಂದ್ರಶೇಖರ್, ಹರಿಕೃಷ್ಣ ಅವರನ್ನ ಡಿವೈಎಸ್ಪಿ ಸುರೇಶ್ ಮನವೊಲಿಸಿ ವ್ಯಾನ್ನಲ್ಲಿ ಕೂರಿಸಲಾಯಿತು. ಇನ್ನು ಖಾಸಗಿ ಬಸ್ ನಿಲ್ದಾಣದ ಮುಂದೆ ನಡೆದ ಪ್ರತಿಭಟನೆಯ ವೇಳೆ ಹಿಂದೂಗಳೇ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಣ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ರಾಮಭಕ್ತರ ಮೇಲೆ ತುಗಲಕ್ ಎಂಬ ಪ್ಲಕಾರ್ಡ್ ಹಿಡಿದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ನೀವು ಸುಮ್ಮನೆ ಹೇಳಿದ ತಕ್ಷಣ, ಈ ಸಿದ್ದರಾಮಯ್ಯ ಹೇಳಿದ ತಕ್ಷಣ ನೀವು ಕೇಳ್ಬೋದು, ನಾನು ಕೇಳಕ್ ನಾವ್ ಯಾಕೆ ಕೇಳ್ಬೇಕು? ನೀವು ಒಳ್ಳೆ ಕತೆ ಇದೆ, ನಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ? ಹೇಳ್ಬೇಕಲ್ಲ ನೀವು ನಮ್ಗೆ. ಆನ್ what section ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ ನಮ್ಗೆ ಹೇಳ್ಬೇಕಲ್ಲ ನೀವು. ಪ್ಲೆಕಾರ್ಡ್ ಹಿಡ್ಕೊಂಡು ಬಂದಕ್ಕೆ ಅರೆಸ್ಟ್ ಮಾಡಿದ್ರ? ಕಾರ್ ಸೇವಕರು ಹೌದು, ನಾವು 91ರಲ್ಲಿ ಹೋಗಿದ್ವಿ. ನಿಮ್ಮ ಹತ್ರ ಏನಿದೆ ದಾಖಲೆ? ನಾವು ಕಾರ್ ಸೇವಕ ಹೋಗಿದ್ದೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲೆ ಇದೆ ಹೇಳಿ? ಏನು ಇಲ್ಲದೆ ಸುಮ್ಮನೆ ನಾವು ಕಾರ್ ಸೇವಕರು, ನಾವು ಬೋರ್ಡ್ ಹಿಡ್ಕೊಂಡ್ ಬಂದಿದ್ದು ಹೌದು, ಅದಕ್ಕೆ ಅರೆಸ್ಟ್ ಮಾಡ್ತಿದ್ದೀರಾ? ಇದೇನಾ ದಾಖಲೆ? ಅದನ್ನ ಹೇಳಿ. ಒಳ್ಳೆ ಕತೆ ಇಲ್ಲ ಇವ್ರದ್ದು. ಅಲ್ಲ, ಇಷ್ಟು ರೆಸ್ಪಾನ್ಸಿಬಲ್ ಅಂದ್ರೆ ಏನಪ್ಪ ಕತೆ ಇದು? ಒಬ್ಬ ಶಾಸಕರು, ಇವನಿಗೆ ಏನು ಶಾಸಕರ ಬಗ್ಗೆ ಗೌರವ ಇಲ್ಲ, ಮಾಜಿ ಮಂತ್ರಿ ಬಗ್ಗೆ ಗೌರವ ಇಲ್ಲ, ಮಾಜಿ ಶಾಸಕರ ಬಗ್ಗೆ ಗೌರವ ಇಲ್ಲ. ಏನ್ ಕತೆ ಇದು? ಡಿಪಾರ್ಟ್ಮೆಂಟ್ಗೆ ಏನಾಗಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲಪ್ಪ. ಅಲ್ಲ, ಅರೆಸ್ಟ್ ಮಾಡಿದ್ವಿ ಏನಿದು, ಯಾಕೆ ನಮ್ಮನ್ನು ಯಾಕೆ ಮಾಡಿದ್ವಿ ಕೇಳ್ತಾ ಇದ್ದೀನಿ.
ಈಶ್ವರಪ್ಪನವರೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು.
ಈಶ್ವರಪ್ಪನವ್ರು ಅರೆಸ್ಟ್ ಮಾಡಿ ಅವರು ಹೋದ್ರು, ಅವ್ರ ಮಾಜಿ ಮಂತ್ರಿಗಳು, ಅವ್ರಿಗೆ ಗೊತ್ತಿಲ್ಲ ಅರೆಸ್ಟ್ ಮಾಡಿದ್ದಾರೆ ಅಂತ ತಕ್ಷಣ ಅವ್ರು ಗೌರವ ಕೊಟ್ಟು ನಾನು ಕೇಳ್ತೀನಿ, ನನ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ದೀರಿ?
ನಾನು ಮೀಟಿಂಗ್ ಮುಗಿಸ್ಕೊಂಡು ಈಗ ಬರ್ತಾ ಇದ್ದೀನಿ.
ಎಸ್, ತೀರ್ಮಾನ ತಗೊಳ್ಳಿ, ತೀರ್ಮಾನ ಹೇಳಿ, ನಿಮ್ಮ ಆಫೀಸರ್ಸ್ ಕೇಳಿ.
ವಿಷಯ ಏನು ಅಂತ ಈಗ ಕೇಳ್ತಾ ಇದ್ದೀನಿ. ಏನು ವಿಷಯ ಅಂತ ನಿಮಗೆ ಕೇಳ್ತಾ ಇದ್ದೀನಿ. ಅದಕ್ಕೆ ನೀವು ಇದ್ರಲ್ಲ ಅಲ್ಲಿ ಬಿಜಾಪುರದ ನಿಮ್ಮ DC ಆಫೀಸಲ್ಲಿ ಮುಗಿಸ್ಕೊಂಡು ಅದಕ್ಕೆ ಈಗ ಬಂದಿದ್ದೀನಿ.
ಪ್ಲೀಸ್ ಪ್ಲೀಸ್ ಎಸ್, ಅದಕ್ಕೆ ಕೇಳಿದ್ ನಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದಿರಿ?
ಏನಂತ ಅದಕ್ಕೆ ನಿಮಗೆ ಕೇಳಿ.
ಏನ್ ಮಾಡಿದ್ವಿ ನಾವು ತಪ್ಪು? ಮೆರವಣಿಗೆ ಮಾಡಿದ್ವಿ. ಎಸ್.
ಯಾರು?
ರಾಮ ಭಕ್ತರಿಗೆ ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಬರ್ ಸಂತತಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ಗೆ, ಬಾಬರ್ ಸಂತತಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಭಾರತ್.